ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನೆಣಕರಗಿ ಹೆಣವಾಗಿ ಬೀಳುವ ದಿನದಂದು ಕಣಕಣವ ತುಂಬಿದ ಮೋಹ ಉರಿವಂದು ಹಣದಿಂದ ಉಳಿಸಲಾಗದ ಕಾಯವಳಿದಂದು ಅರಿತುಕೊಂಡಿತು ಆತ್ಮ ಗುರುಪಾದ ಸ್ಥಿರವೆಂದು. ಸ್ನೇಹಿತರೆ, ಶಿರಡಿಗೆ ಬಾಬಾರವರು 16 ವರ್ಷದ ಬಾಲಕನಾಗಿದ್ದಾಗ ಬಂದಿದ್ದು. ಅವರು ತಮ್ಮ ಧ್ಯಾನಕ್ಕಾಗಿ ಒಂದು ಬೇವಿನ ಮರದ ಕೆಳಗಿರುವ ಜಾಗವನ್ನ ಆರಿಸಿಕೊಂಡು ಅಲ್ಲಿ ಧ್ಯಾನಾಸ್ತಕರಾಗ್ತಾರೆ. ಊರ ಜನರೆಲ್ಲರ ಗಮನ ಇವರತ್ತ ಸೆಳೆಯುತ್ತೆ. ಯಾಕಂದ್ರೆ ಇವರ ಮುಖದಲ್ಲಿ ಅಂತಹ ತೇಜಸ್ಸಿರತ್ತೆ. ಹಾಗೆ ಈ ಯುವಕನ ಬಳಿಗೆ ಬಂದು ಅನೇಕರು ಪ್ರಶ್ನೆ ಮಾಡ್ತಾರೆ, ನೀವು ಯಾರು ಅಂತ ಹೇಳಿ. ಆದರೆ ಬಾಬಾ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಉತ್ತರವನ್ನ ಕೊಡ್ತಾರೆ. ನನ್ನ ಗುರುಸ್ಥಾನವಿದು, ಹಾಗಾಗಿ ನನ್ನ ಗುರುವಿನ ಇಚ್ಛೆಯಂತೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಊರು ಅಂದಮೇಲೆ ಒಳ್ಳೆ ಜನರು ಇರ್ತಾರೆ, ಕೆಟ್ಟ ಜನರು ಇರ್ತಾರೆ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಒಬ್ಬ ಕೆಟ್ಟ ವ್ಯಕ್ತಿ ನಿನ್ನ ಗುರುಸ್ಥಾನ ಅನ್ನೋದಕ್ಕೆ ಇಲ್ಲಿ ಸಾಕ್ಷಿ ಏನಿದೆ ಅಂತ ಹೇಳಿ 16 ವರ್ಷದ ಬಾಲಕನ ರೂಪದಲ್ಲಿರುವ ಆ ಸಾಯಿ, ಇದು ನನ್ನ ಗುರುಸ್ಥಾನ, ಇಲ್ಲೇ ನನ್ನ ಗುರುವಿನ ವಾಸವಿದೆ, ಇಲ್ಲಿ ನಿರಂತರವಾಗಿ ಜ್ಯೋತಿಗಳು ಬೆಳಗ್ತಾ ಇದ್ದಾವೆ ಅಂತ ಹೇಳಿ ಹೇಳ್ತಾರೆ. ಅಪಹಾಸ್ಯ ಮಾಡಿದ ಆತ ಆ ಜಾಗವನ್ನ ಅಗಸ್ತಾನೆ. ಅಲ್ಲಿ ಏನೂ ಕಾಣೋದಿಲ್ಲ. ನೀನೊಬ್ಬ ಕಪಟಿ ಸನ್ಯಾಸಿ ಅಂತ ಹೇಳಿ ಬಾಬಾರವರನ್ನ ಹೀಯಾಳಿಸ್ತಾನೆ. ಆ ತಕ್ಷಣ ಅಲ್ಲಿ ಬಾಯಾಜಿ ಬಾಯಿ ಕೂಡ ಇರ್ತಾರೆ. ಆ ಬಾಯಾಜಿ ಬಾಯಿಗೆ ಹಿಂದಿನ ದಿನ ಕನಸಿನಲ್ಲಿ ಬಾಬಾರವರು ಆ ಊರಿಗೆ ಬರುವ ಹಾಗೆ ಒಂದು ಕನಸು ಬಿದ್ದಿರತ್ತೆ. ಅದೇ ತರಹ ಅವಳು ಕೂಡ ಅದರ ಪ್ರತಿರೂಪವನ್ನ ಆ ಪ್ರತಿಬಿಂಬವನ್ನ ಕಾಣ್ತಾಳೆ. ಹಾಗಾಗಿ ಅವಳು ಮಗ ಅಂತ ಹೇಳಿ ಅವರನ್ನ ಸಂಬೋಧನೆ ಮಾಡ್ತಾಳೆ.
ಬಾಬಾರವರು ಸಹ ಅಮ್ಮ ಅಂತ ಹೇಳಿ ಕೂಗ್ತಾರೆ.
ಆ ಸಮಯದಲ್ಲಿ ಬಾಯಾಜಿ ಬಾಯಿಯವರಿಗೆ ಬಹಳ ವರ್ಷಗಳಾದ್ರೂ ಮಕ್ಕಳಾಗಿರೋದಿಲ್ಲ. ಅಮ್ಮ ಅಂತ ಹೇಳಿ ಈ ಯುವಕ ಕೂಗ್ತಾನಲ್ಲ, ಒಂದು ನವಚೈತನ್ಯ ಉಂಟಾಗತ್ತೆ, ಒಂದು ಭರವಸೆ ಬರತ್ತೆ. ನನ್ನನ್ನ ಅಮ್ಮ ಅಂತ ಹೇಳಿ ಕರೆದೆ ಅಪ್ಪ ಅಂತ ಹೇಳಿ ಬಾಯಾಜಿ ಬಾಯಿ ತನ್ನ ಮೊದಲನೆಯ ಮಗನನ್ನಾಗಿ ಬಾಬಾರವರನ್ನೇ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ನಂತರ ಏನಾಗತ್ತೆ, ಆ ನಂತರ ಬಾಲಕನ ರೂಪದಲ್ಲಿರುವ ಸಾಯಿ ಹೇಳ್ತಾರೆ, ಬಾಯಾಜಿ ಬಾಯಿ ಗಂಡನಿಗೆ ಹೇಳ್ತಾರೆ, ನೀನು ಈ ಜಾಗವನ್ನ ಸ್ವಲ್ಪ ಅಗಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಬಾಯಾಜಿ ಬಾಯಿಯವರ ಗಂಡ ಆ ಜಾಗವನ್ನ ಅಗಿತಾರೆ. ಒಂದು ಕಲ್ಲು, ಅಲ್ಲಿ ಒಂದು ಚಪ್ಪಡಿ ಕಲ್ಲು ಸಿಗತ್ತೆ. ಆ ಚಪ್ಪಡಿ ಕಲ್ಲನ್ನ ಎತ್ತಿದಾಗ ಅಲ್ಲಿ 5 ಪ್ರಣತಿಗಳು ಬೆಳಗ್ತಾ ಇರ್ತವೆ ಸ್ನೇಹಿತರೆ. ಅದನ್ನ ಕಂಡು ಊರಿನ ಜನರೆಲ್ಲ ಆಶ್ಚರ್ಯ ಪಡ್ತಾರೆ. ಗುರುವಿನ ರೂಪದಲ್ಲಿ ಆ ಹುಡುಗನಿಗೆ ನಮಸ್ಕಾರವನ್ನ ಮಾಡ್ತಾರೆ. ಆದ್ರೆ ಬಾಬಾರವರಿಗೆ ಇದು ಏನೋ ಒಂಥರ ಮನಸ್ಸಿಗೆ ಆಘಾತವನ್ನ ಉಂಟು ಮಾಡುತ್ತೆ. ಎಲ್ಲರೂ ಅವರವರ ಮನೆಗೆ ತೆರಳಿದ ನಂತರ ಬಾಬಾರವರು ರಾತ್ರಿ ಹೊತ್ತು ಆ ಜಾಗದಲ್ಲಿ ಕುಳಿತು ತನ್ನ ಗುರುವಾದ ವೆಂಕೂಸ ಅವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ನನ್ನಿಂದ ನಿಮ್ಗೆ ಇವತ್ತು ತೊಂದರೆ ಆಯಿತು, ನಿಮ್ಮನ್ನ ಅಗಿಯುವಂತಾಯ್ತು, ನನಗೆ ಇದರಿಂದ ತುಂಬಾ ನೋವಾಗಿದೆ ಅಂತೇಳಿ ಅವತ್ತಿನ ದಿನವೇ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಅವರು ಆ ಜಾಗದಲ್ಲಿ ಏನು ಗುಂಡಿಯನ್ನ ತೋಡಿರ್ತಾರಲ್ಲ, ಆ ಜಾಗದಲ್ಲಿ ಲೀನವಾಗ್ತಾರೆ ಸ್ನೇಹಿತರೆ. ಅಲ್ಲಿಯವರೆಗೆ ಅವರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಮಾರನೇ ದಿನ ಬೆಳಗ್ಗೆ ಬಾಯಾಜಿ ಬಾಯಿ ಬಂದು ತುಂಬಾ ಹುಡುಕಾಟ ನಡೆಸ್ತಾರೆ. ಅಲ್ಲಿ ಆಗ್ಲೇ ಬಾಬಾರವರು ಇರೋದಿಲ್ಲ ಸ್ನೇಹಿತರೆ. ಬಾಬಾರವರ ಆಶೀರ್ವಾದದಂತೆ ಬಾಯಾಜಿ ಬಾಯಿ ಬಾಬಾರವರನ್ನ ಕನಸಿನಲ್ಲಿ ಕಂಡಿರ್ತಾರಲ್ಲ, ಅವರ ಅನುಗ್ರಹ ಆಶೀರ್ವಾದದಂತೆ ಅಮ್ಮ ಅಂತ ಹೇಳಿ ಕೂಗಿರ್ತಾರಲ್ಲ, ಆ ಕೂಗಿಗೆ ತಕ್ಕ ಹಾಗೆ ಬಾಯಾಜಿ ಬಾಯಿ ಗರ್ಭಿಣಿಯಾಗಿ ಮೊದಲನೇ ಮಗುವಿಗೆ ಜನ್ಮ ನೀಡ್ತಾರೆ. ಆದರೆ ಪ್ರತಿದಿನ ಒಂದು ದಿನನೂ ತಪ್ಪಿಸದೆ ಬಾಯಾಜಿ ಬಾಯಿ ಅಲ್ಲಿ ದಿನನಿತ್ಯ ರೊಟ್ಟಿ ಪಲ್ಯವನ್ನ ತಂದು ಬಾಬಾರವರಿಗೆ ನೈವೇದ್ಯವನ್ನ ಮಾಡ್ತಾ ಇರ್ತಾರೆ. ಆ ಬೇವಿನ ಮರದಡಿಯಲ್ಲಿ ನನ್ನ ಬಾಬಾ ಇದ್ದಾರೆ, ನನ್ನ ಮಗ ಇದ್ದಾನೆ ಅನ್ನೋ ಒಂದೇ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ ಒಂದಲ್ಲ ಒಂದು ದಿನ ನನ್ನ ಮಗ ಹಿಂತಿರುಗಿ ಬಂದೇ ಬರ್ತಾರೆ ಅನ್ನುವ ದೃಢವಾದ ವಿಶ್ವಾಸದಿಂದ ಅಲ್ಲಿ ದಿನನಿತ್ಯ ಅಲ್ಲಿ ಅವರಿಗೋಸ್ಕರ ಊಟವನ್ನ ತಗೊಂಡು ಹೋಗಿ ಇಡ್ತಾನೆ ಇರ್ತಾರೆ. ಮಗ ಹುಟ್ಟಿದ ನಂತರನೂ ಕೂಡ ಮಗನಿಗೂ ಕೂಡ ಇದೇ ತರ ಹೇಳ್ತಾ ಇರ್ತಾರೆ. ಆ ಬಾಬಾರವರ ಬಗ್ಗೆ ಪರಿಚಯ ಮಾಡಿಸ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಬಾಬಾ ಒಂದಲ್ಲ ಒಂದು ದಿನ ಬಂದೇ ಬರ್ತಾರೆ, ಈ ಮಾತೃ ವಾತ್ಸಲ್ಯ ಶಿರಡಿಗೆ ಅವರನ್ನ ಸೆಳ್ಕೊಂಡು ಬಂದೇ ಬರುತ್ತೆ ಅಂತ ಹೇಳಿ ಬಾಯಾಜಿ ಬಾಯಿ ತನ್ನ ಮಗನ ಹತ್ರ ಹೇಳ್ತಾರೆ. ಅದೇ ವಿಶ್ವಾಸದ ಪ್ರಕಾರ ಬಾಬಾರವರು ಮತ್ತೆ ಮರಳಿ ಶಿರಡಿಗೆ ಬರ್ತಾರೆ ಸ್ನೇಹಿತರೆ. ನಂತರ ಬಾಬಾರವರ ಅನುಗ್ರಹ ಆಶೀರ್ವಾದದಂತೆ
80-100 ಮನೆಗಳಿರುವ ಕುಗ್ರಾಮವಾದ ಶಿರಡಿ ಯಾತ್ರಾ ಕ್ಷೇತ್ರವಾಗಿ ಸುಪ್ರಸಿದ್ಧ ಸ್ಥಳವಾಗಿ ಬದಲಾಗಿದೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆ ಈಗ ನೀವು ನೋಡ್ತಾ ಇರೋ ಶಿರಡಿಯಾಗಿದೆ ಸ್ನೇಹಿತರೆ.
ಬಾಯಾಜಿ ಬಾಯಿಯ ಬದುಕಲ್ಲಿ ಮಹತ್ತರವಾದ ತಿರುವುಗಳೇ ಆಗ್ತವೆ. ಇದೇ ತರಹ ಬಾಬಾರವರನ್ನ ನಂಬಿದ ಭಕ್ತರ ಮನೆಯಲ್ಲೂ ಕೂಡ ಇಂತಹದ್ದೇ ತಿರುವುಗಳು, ಬಾಬಾರವರನ್ನು ನಂಬಿದ ಭಕ್ತರ ಜೀವನದಲ್ಲೂ ಕೂಡ ಇಂತಹದ್ದೇ ಅನೇಕ ತಿರುವುಗಳು ಆಗುವುದು ಸತ್ಯ ಸ್ನೇಹಿತರೆ. ಆದರೆ ಆ ವಿಶ್ವಾಸ, ಆ ದೃಢವಾದ ನಂಬಿಕೆ ನಮ್ಮಲ್ಲಿರಬೇಕು. ಒಂದು ಸತ್ಯವಾದ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಅನಂತಪುರ ಆಂಧ್ರ ಪ್ರದೇಶದ ಒಂದು ಜಿಲ್ಲಾ ಕೇಂದ್ರ, ಜನಭರಿತ ಪಟ್ಟಣ. 1942ರಲ್ಲಿ ವಿಶ್ವದ ಎರಡನೇ ಮಹಾಯುದ್ಧ ಜರುಗುತ್ತಿದ್ದ ಸಮಯವದು. ಸೇವಾ ಕೇಂದ್ರದ ವೈದ್ಯರಾಗಿ ಅನಂತಪುರದಲ್ಲಿ VR Govinda Rao ಅವರು ನೇಮಕಗೊಂಡಿದ್ದರು. ಈತ ಅಮೆರಿಕದಲ್ಲಿ MS ಪರೀಕ್ಷೆ ಮಾಡಿಕೊಂಡು ಬಂದಿದ್ರು. ಅನಂತಪುರದಲ್ಲಿ ಬಾಬಾರವರ ಭಕ್ತ ರಾಮಸ್ವಾಮಿ ಎಂಬುವವರ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ರು. ಆ ದಿನ ಅವರ ನಿವಾಸದಲ್ಲಿ ಗಟ್ಟಿಯಾಗಿ ಅಳುತ್ತಿರುವ ಶಬ್ದ ಕೇಳಿಸ್ತು. ರಾಮಸ್ವಾಮಿ ಅವರ ಪತ್ನಿ ಮತ್ತು ಕುಟುಂಬದ ಇತರ ಸದಸ್ಯರು ಅಳ್ತಾ ಇದ್ರು. ವಿಚಾರಿಸಿದಾಗ ರಾಮಸ್ವಾಮಿಯವರ ಮಗಳು ಪ್ರಮೀಳಾ ತುಳಸಿ ಕಟ್ಟೆ ಪ್ರದಕ್ಷಿಣೆ ಮಾಡುತ್ತಿರುವಾಗ ಅಲ್ಲಿರಿಸಿದ್ದ ಎಣ್ಣೆ ದೀಪಗಳ ಬೆಂಕಿ ಅವಳ ಬಟ್ಟೆಗೆ ಹೊತ್ತಿಕೊಂಡು ಆಕೆಯ ಕತ್ತಿನವರೆಗೂ ಹಲವಾರು ಸುಟ್ಟ ಗಾಯಗಳಾಗಿ ಹೋಗಿದ್ವು. ಇದು ಆಗಿ 10 ದಿನಗಳಾಗಿದ್ವು. ಊರಿನ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ ಬಳಿಕ ಅಲ್ಲಿ ಏನೂ ಮಾಡಲಾಗದ ಸ್ಥಿತಿ ತಲುಪಿ ಅಲ್ಲಿಯ ವೈದ್ಯರು ಮನೆಗೆ ಕರೆದುಕೊಂಡು ಹೋಗಲು ಹೇಳಿಬಿಟ್ಟಿದ್ದರು. ಆಕೆಯ ದೇಹದಿಂದ ಕೀವು ಬರ್ತಾ ಇತ್ತು. ಪ್ರಜ್ಞೆ ಕಳೆದುಕೊಂಡಿದ್ದಳು. ದೇಹದ ಉಷ್ಣತೆ ಏರಿತ್ತು. 10 ದಿನಗಳ ತನಕ ಅವಳಿಂದ ಒಂದು ತೊಟ್ಟು ನೀರು ಸಹ ಕುಡಿಯಲಾಗಿರಲಿಲ್ಲ. ಹುಡುಗಿಯನ್ನ ಮನೆಗೆ ಕರೆತಂದಾಗಲೇ ಗೋವಿಂದರಾವ್ ಮನೆ ಹೊಕ್ಕಿದ್ದರು ಅಂದರು. ರಾಮಸ್ವಾಮಿ ಸಾಯಿಬಾಬಾರವರೇ ಈ ವೈದ್ಯರನ್ನ ನಮಗಾಗಿ ಕಳುಹಿಸಿರಬೇಕೆಂದು ಆನಂದ ಹೊಂದಿ ರೋಗಿಯನ್ನ ಒಮ್ಮೆ ಪರೀಕ್ಷಿಸಬೇಕೆಂದು ಗೋವಿಂದರಾವರನ್ನ ಪ್ರಾರ್ಥಿಸ್ತಾರೆ. ಅದು ಗೋವಿಂದರಾವ್ ಅದುವರೆಗೂ ಸಾಯಿಬಾಬಾರವರ ಹೆಸರನ್ನೂ ಸಹ ಕೇಳಿರಲಿಲ್ಲ. ಅವರು ರೋಗಿಯ ಸ್ಥಿತಿ ಕಂಡು ಏನೂ ಮಾಡಲಾಗದೆಂದುಕೊಂಡರು. ಆದರೂ ವೈದ್ಯರಾಗಿ ತಮ್ಮ ಪ್ರಯತ್ನ ಬಿಡಬಾರದೆಂದು ತಾವು ಇಳಿದುಕೊಂಡಿದ್ದ ಪ್ರವಾಸಿ ಬಂಗಲೆಗೆ ಮೆಡಿಕಲ್ ಕಿಟ್ ತರಲು ಹೋದರು. ಅಲ್ಲಿ ಅವರ ಕುಟುಂಬ ಇತ್ತು.
ಗೋವಿಂದರಾವ್ ಹೆಂಡತಿಗೆ ತಾನು ಒಂದು ವೇಳೆ ರಾತ್ರಿ ಹೊತ್ತು ಮೀರಿ ಬರಬಹುದು, ಚಿಂತಿಸಬಾರದು ಎಂದು ಹೇಳಿ ರಾಮಸ್ವಾಮಿ ಮನೆಗೆ ಬಂದರು. ರೋಗಿಯ ದೇಹದ ಉಷ್ಣತೆ 104 ಡಿಗ್ರಿ ಮುಟ್ಟಿತ್ತು. ಆಕೆಗೆ ಯಾವ ಔಷಧ ನೀಡಿದರೂ ಪ್ರಚೋದನೆಗೊಳಗಾಗುವ ಸ್ಥಿತಿ ಆಕೆಗೆ ಇರಲಿಲ್ಲ. ಕಿವಿಯ ವಾಸನೆ ತೀರಾ ಕೆಟ್ಟದಾಗಿತ್ತು. ಗೋವಿಂದರಾವ್ ಪ್ರಮೀಳಾ ಶರೀರವನ್ನು ಶುಚಿಗೊಳಿಸಿ ಗಾಯದ ಮೇಲೆ ಕಾಡ್ಲಿವರ್ ತೈಲದಲ್ಲಿ ಸೋಕಿಸಿದ್ದನ್ನ ಲೇಪಿಸಿದರು. ಹುಡುಗಿಯಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಆಗ ಅವರಲ್ಲಿದ್ದ ಸ್ವಲ್ಪ ಔಷಧಗಳನ್ನು ಅವಳ ತಾಯಿಗೆ ಕೊಟ್ಟು, ರಾತ್ರಿ ಪ್ರಮೀಳಾ ಎಚ್ಚರಗೊಂಡರೆ ಜೇನುತುಪ್ಪದಲ್ಲಿ ಕಲಸಿಕೊಡಿ ಎಂದು ಹೇಳಿ ಅಲ್ಲಿಂದ ಹೊರಟು ಬಿಟ್ಟರು. ಅವರು ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡಿದ್ದರು, 10 ದಿನಗಳವರೆಗೆ ಇವಳು ಏನನ್ನೂ ತಿಂದಿಲ್ಲ, ಇನ್ನು ಮುಂದೆ ತಿನ್ನುತ್ತಾಳೆ ಎನ್ನುವ ನಂಬಿಕೆಯೂ ನನಗಿಲ್ಲ.
ಆದರೆ ರಾಮಸ್ವಾಮಿಯವರ
ನಂಬಿಕೆಯನ್ನ ನಾನು ಹಾಳು ಮಾಡಬಾರದು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಸ್ವಲ್ಪ ಔಷಧಿಯನ್ನ ಅವಳ ತಾಯಿಯ ಕೈಗಿಟ್ಟು ಹೊರಟು ಹೋಗಿದ್ದರು. ವೈದ್ಯರು ಹೋದ ಮೇಲೆ ರಾಮಸ್ವಾಮಿ ಬಾಬಾರವರ ಭಸ್ಮವನ್ನ ಹುಡುಗಿಯ ಹಣೆಗೆ ಹಚ್ಚಿದರು. ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡ್ರು. ನಾನು ನಿನ್ನನ್ನು ಎಷ್ಟು ವರ್ಷಗಳಿಂದ ನಂಬಿದ್ದೇನೆ, ಪೂಜಿಸಿದ್ದೇನೆ. ನನ್ನ ಮಗಳ ಯಾವುದೋ ಜನ್ಮದ ಪ್ರಾರಬ್ಧ ಕರ್ಮಕ್ಕಾಗಿ ಈ ರೀತಿಯಾಗಿ ಶಿಕ್ಷೆಯನ್ನ ಕೊಡಬೇಡ ತಂದೆ ಬಾಬಾ. ನಿನ್ನ ಪಾದಗಳಲ್ಲಿ ಅವಳ ಸಂಪೂರ್ಣ ಭಾರವನ್ನ ಇಟ್ಟು ಶರಣಾಗಿದ್ದೇನೆ. ಚಿಂತೆಯಿಂದ ನಾನು ಇಲ್ಲೇ ಕುಳಿತು ನಾಮ ಜಪವನ್ನ ಮಾಡುತ್ತೇನೆ. ನಿಮ್ಮ ಅನುಗ್ರಹ ಆಶೀರ್ವಾದ ಇಚ್ಛೆ ಇದ್ದಂತೆಯೇ ಆಗಲಿ ಅಂತ ಹೇಳಿ ದೃಢವಾದ ಮನಸ್ಸಿನಿಂದ ಅಲ್ಲೇ ಮಗಳ ಪಕ್ಕದಲ್ಲಿ ಕೂತ್ಕೊಂಡು ಬಾಬಾರವರ ನಾಮಸ್ಮರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬೆಳಗಾಯ್ತು. ಗೋವಿಂದರಾವ್ ಸ್ವಲ್ಪ ಅಳುಕಿನಿಂದಲೇ ರೋಗಿಯನ್ನ ನೋಡಲು ಬಂದರು. ಆಗಲೇ ಅವರಿಗೆ ಸಾಯಿ ಬಾಬಾರವರು ಎಸಗಿದ್ದ ಪವಾಡ ಕಾಣಲಾಗಿದ್ದು. ಪ್ರಮೀಳಾ ರಾತ್ರಿ ನೀರು ಕೇಳಿ ಕುಡಿದಿದ್ದಳು, ಹಾಲು ಕೇಳಿಯೂ ಕುಡಿದಿದ್ದಳು. ಅವಳ ಸ್ಥಿತಿ ತುಸು ಉತ್ತಮಗೊಂಡಿತ್ತು. ಉಷ್ಣತೆ ಸಹಜ ಸ್ಥಿತಿ ತಲುಪಿತ್ತು. ವೈದ್ಯರ ಪ್ರಶ್ನೆಗಳಿಗೆ ಅವಳು ಸಮರ್ಪಕವಾಗಿ ಉತ್ತರ ಕೊಡಲು ಸಮರ್ಥಳಾಗಿದ್ದಳು. ಗೋವಿಂದರಾವ್ 6 ತಿಂಗಳ ಕಾಲ ಅವಳಿಗೆ ಚಿಕಿತ್ಸೆ ನೀಡಿ ಸುಟ್ಟ ಗಾಯಗಳು ಮಾಯುವಂತೆ ಮಾಡಿದರು. ಬಾಬಾ ಅವರು ಹುಡುಗಿಯನ್ನ ಸಾವಿನ ದವಡೆಯಿಂದ ಪಾರು ಮಾಡುವ ಸಾಧನದಂತೆ ಗೋವಿಂದರಾವ್ ಅವರನ್ನ ಬಳಸಿಕೊಂಡಿದ್ದರು. ಹುಡುಗಿಗೆ ಗುಣವಾಯಿತು. ಗೋವಿಂದರಾವ್ ಅವರಿಗೆ ಅನಂತಪುರದಿಂದ ತಮಿಳುನಾಡಿನ ಚೆನ್ನೈಗೆ ವರ್ಗವಾಯಿತು. ರಾಮಸ್ವಾಮಿ ಅವರಿಗೆ ಒಳ್ಳೆಯ ಔತಣ ಸತ್ಕಾರ ನೀಡಿ ಹೋಗುವಾಗ ಬಾಬಾರವರ ಒಂದು ಫೋಟೋವನ್ನು ಸಹ ಕೊಟ್ಟರು. ಗೋವಿಂದರಾವ್ ಆಗ ಅದನ್ನು ದೊಡ್ಡದಾಗಿ ಭಾವಿಸದೆ ಮರೆತು ಬಿಟ್ಟರು ಆ ವಿಚಾರವನ್ನ. ಮದ್ರಾಸಿಗೆ ಹೊರಟು ಹೋದರು. 10 ವರ್ಷಗಳಾದವು. ಪ್ರಮೀಳಾ ಈಗ ಮದುವೆ ವಯಸ್ಸಿಗೆ ಬಂದಿದ್ದಳು. ತಾನೇ ಸ್ವತಃ ಹೋಗಿ ಗೋವಿಂದರಾವ್ ಅವರನ್ನ ಕರೆದು ಬಂದಳು. ಮದುವೆಯಾದ ಮೇಲೆ ಅವಳು ಗಂಡನೊಂದಿಗೆ ಹೈದರಾಬಾದಿನಲ್ಲಿ ವಾಸ್ತವ್ಯ ಹೂಡಿದಳು. 1950ರಲ್ಲಿ ಗೋವಿಂದರಾವರಿಗೆ ವಿಶಾಖಪಟ್ಟಣಕ್ಕಾಯಿತು. ಆಂಧ್ರ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರಾಗಿ ನೇಮಕವಾಗಿದ್ದರು. 2 ವರ್ಷ ಇದ್ರು. ಆಗ ಅಲ್ಲಿ ರಾಜಕೀಯ ಕ್ಷೋಭೆಯಾಗಿ ಆಂಧ್ರವನ್ನ ಪ್ರತ್ಯೇಕ ರಾಜ್ಯ ಮಾಡುವ ಸಂದರ್ಭ ಬಂದು ಜೀವಕ್ಕೆ ಹಾನಿ ಉಂಟಾಗುವ ಸಮಸ್ಯೆ ಒದಗಿದಾಗ ಗೋವಿಂದರಾವ್ 2 ತಿಂಗಳ ರಜೆ ಹಾಕಿ ಮೈಸೂರಿಗೆ ಅಂದರೆ ಕರ್ನಾಟಕಕ್ಕೆ ಹೋಗಿ ಭಾವ ಮೈದೂನನ ಮನೆಯಲ್ಲಿ ತಂಗಿದರು. ಒಂದು ದಿನ ಅವರಿಬ್ಬರು ರಸ್ತೆಯೊಂದರಲ್ಲಿ ಹೋಗುತ್ತಿರಬೇಕಾದರೆ ಭಾರೀ ಮಳೆ ಬಂದಿತು. ಇಬ್ಬರು ಆಶ್ರಯಕ್ಕೆಂದು ಒಂದು ಕಟ್ಟಡ ಪ್ರವೇಶಿಸಿದರು. ಅದು ಒಂದು ದೇವಾಲಯ. ಅಲ್ಲಿ ಸಾಯಿ ಬಾಬಾರವರ ಮೂರ್ತಿ ಇತ್ತು. ಆಗ ಸಂಜೆಯಾಗಿತ್ತು. ಪೂಜೆ ಮತ್ತು ಆರತಿ ನಡೆಯುತ್ತಿತ್ತು. ಗೋವಿಂದರಾವ್ ಅವರಿಗೆ ಆಗ ಅನಂತಪುರದ ರಾಮಸ್ವಾಮಿಯವರ ಮನೆಯಲ್ಲಿ ದಿನಾ ಸಂಜೆ ನಡೆಯುತ್ತಿದ್ದ ಬಾಬಾರವರ ಆರತಿ ಪೂಜೆ ನೆನಪಾದವು. ಆ ಗುಡಿಯಲ್ಲಿ ಒಬ್ಬ ವಯೋವೃದ್ಧರಿದ್ದರು. ಆ ಗುಡಿಯಲ್ಲಿ ಒಬ್ಬ ವಯೋವೃದ್ಧರು ಕುಳಿತಿದ್ದರು. ಅವರಿಗೆ 95 ವರ್ಷ ವಯಸ್ಸಾಗಿತ್ತು. ಆತ ಗೋವಿಂದರಾವ್ ಅವರನ್ನ ಹತ್ತಿರಕ್ಕೆ ಕರೆದರು. ಗೋವಿಂದರಾವ್ ಬಳಿಗೆ ಹೋದಾಗ ಆ ವೃದ್ಧರು ಅವರಿಗೆ ಸಾಯಿ ಬಾಬಾರವರ ಒಂದು ಸುಂದರವಾದ ಫೋಟೋವನ್ನು ಕೊಟ್ಟರು. ವೈದ್ಯರಾದ ಗೋವಿಂದರಾವ್ ಅವರು ಅದಕ್ಕೆ ಹಣ ಕೊಡಬೇಕೆಂದು ಭಾವಿಸಿ ಇದರ ಬೆಲೆ ಎಷ್ಟು ಎಂದು ಕೇಳಿದರು. ಆಗ ಆ ವೃದ್ಧರು, ಸಾಯಿ ಬಾಬಾರ ಫೋಟೋ ಮಾರಾಟಕ್ಕಿಟ್ಟಿಲ್ಲ, ಬಾಬಾರವರೇ ಇದನ್ನು ನಿಮಗೆ ಕೊಡಲು ನನಗೆ ಹೇಳಿದರು. ನೀವು ಸಾಯಿ ಬಾಬಾರವರನ್ನ ಮರೆತಂತಿದೆ. ಈ ಫೋಟೋ ಮನೆಗೆ ತೆಗೆದುಕೊಂಡು ನಿಮ್ಮ ಮನೆಯಲ್ಲಿಟ್ಟು ಪೂಜಿಸಿರಿ, ಅವರು ಸದಾ ನಿಮ್ಮೊಂದಿಗೆ ಇರುತ್ತಾರೆ ಎಂದರು. ಗೋವಿಂದರಾವ್ ಚಕಿತಗೊಂಡರು. ಭಕ್ತಿಯಿಂದ ಆ ಫೋಟೋ ತೆಗೆದುಕೊಂಡು ವೃದ್ಧರಿಗೆ ಹಾಗೆ ಬಾಬಾರವರಿಗೆ ವಂದಿಸಿದರು.
ಅಂದ್ರೆ ಸ್ನೇಹಿತರೆ, ಇಲ್ಲಿ ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ರಿ. ತನ್ನ ಭಕ್ತನಾದ ರಾಮಸ್ವಾಮಿ ಮಗಳಾದ ಪ್ರಮೀಳಾಳ ಸೇವೆಯನ್ನ ಇವರು ಮಾಡಿದ್ರಲ್ವಾ, ಅದಕ್ಕೊಂದು ಕೃತಜ್ಞತೆಯನ್ನ ಈ ರೀತಿಯಾಗಿ ಬಾಬಾ ಮತ್ತೆ ಇವರ ಜೀವನದಲ್ಲಿ ಬಂದು ಇವರಿಗೆ ದೊರಕಿಸಿಕೊಟ್ರು ಸ್ನೇಹಿತರೆ. ಇದೇ ಅಲ್ವಾ ಗುರು ಮಹಿಮೆ ಅಂದ್ರೆ?
ಬಾಬಾರವರಿಗೆ ವಂದಿಸಿದರು. ಹಾಗೆ ಗೋವಿಂದರಾವ್ ಅವರು ಬಾಬಾರವರನ್ನ ನಿತ್ಯ ಪೂಜಿಸಲು ಶುರು ಮಾಡಿದರು. ಅದಾದ ಒಂದು ವರ್ಷದಲ್ಲಿ ಬಾಬಾರವರ ಇನ್ನೊಂದು ಪವಾಡ ಅವರ ಜೀವನದಲ್ಲಿ ನಡೆಯುತ್ತೆನ್ನಬಹುದು. ಮದರಾಸಿನ ಒಂದು ಗೃಹ ನಿರ್ಮಾಣ ಸಹಕಾರ ಸಂಘವು ಗೋವಿಂದರಾವ್ ಅವರಿಂದ ಕೇವಲ 5,000 ರೂಪಾಯಿ ತೆಗೆದುಕೊಂಡು ಅಡ್ಯಾರಿನಲ್ಲಿ ಅವರಿಗೆ ಒಂದು ಸೊಗಸಾದ ನಿವೇಶನ ಕೊಟ್ಟಿತಲ್ಲದೆ 20,000 ರೂಪಾಯಿಗಳಷ್ಟು ಬೆಲೆ ಬಾಳುವ ವಿಸ್ತಾರವಾದ ಮನೆ ಕಟ್ಟಿಸಿಕೊಟ್ಟಿತು. 20 ವರ್ಷಗಳಲ್ಲಿ ಸುಲಭ ಕಂತುಗಳಲ್ಲಿ ಆ ಹಣವನ್ನು ಕಟ್ಟಬೇಕೆಂದು ಹೇಳಿ ಆ ಮನೆಯನ್ನ ವೈದ್ಯರಿಗೆ ಬಿಟ್ಟುಕೊಟ್ಟಿತು. ವೈದ್ಯರು ಹರ್ಷಗೊಂಡು ಗೃಹ ಪ್ರವೇಶವಾದ ಬಳಿಕ ಪ್ರವೇಶ ದ್ವಾರದಲ್ಲಿನ ಹಾಲ್ನಲ್ಲಿ ದೊಡ್ಡದಾದ ಸಾಯಿ ಬಾಬಾರವರ ಫೋಟೋವನ್ನ ತೂಗು ಹಾಕಿದರು. ಸಾಯಿ ಬಾಬಾರವರೇ ಅಲ್ಲಿರುವಂತೆ ವೈದ್ಯರು ಭಾವಿಸಿದರು. 10 ವರ್ಷಗಳ ಕಾಲ ಇದ್ದ ಬಾಬಾರವರನ್ನ ಗೋವಿಂದರಾವ್ ಮತ್ತೆ ಪಡೆಯುವಂತೆ ಬಾಬಾರವರೇ ಮಾಡಿದ್ದರು. ಗೋವಿಂದರಾವ್ ನಗರಸಭೆ ಒದಗಿಸಿರುವ ನೀರು ಸಾಲದೆಂದು ಒಂದು ಬಾವಿ ತೋಡಿಸಿದರು. ಉಪ್ಪು ನೀರು ಕಂಡು ಬಂದಿತು. ಗೋವಿಂದರಾವ್ ದಂಪತಿಗಳು ನಿರುತ್ಸಾಹಗೊಂಡು ಒಂದು ದಿನ ಸಂಜೆ ಬಾಬಾರವರನ್ನ ಪ್ರಾರ್ಥಿಸುತ್ತಾ, ಬಾಬಾ, ಇದು ನಿನ್ನ ಮನೆ, ನಮ್ಮದಲ್ಲ. ನಾವು ಉಪ್ಪು ನೀರೇ ಕುಡಿಯಬೇಕೆಂದು ನಿಮ್ಮ ಇಚ್ಛೆಯಾದರೆ ನಾವು ಅದಕ್ಕೂ ಸಿದ್ಧ. ದಯಮಾಡಿ ಉಪ್ಪು ನೀರಿನ ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡು ತಂದೆ ಎಂದು ಹೇಳಿದರು. ಆ ದಿನ ಇಡೀ ರಾತ್ರಿ ಮಳೆ ಸುರಿದು ಬಾವಿಯ ಗೋಡೆ ಭಾಗಶಃ ನಾಶವಾಯಿತು.
ಆಗ ಗೋವಿಂದ ಸ್ವಾಮಿಯವರಿಗೆ ಅವರ ಅಂತರಾತ್ಮ, ಅಂದ್ರೆ ಅವರ ಅಂತರಾತ್ಮದಲ್ಲಿ ಬಾಬಾರವರು ವಾಸವಾಗಿದ್ರಲ್ಲ, ಅಲ್ಲಿಂದ ಒಂದು ಧ್ವನಿ ಕೇಳಿದಂತಾಗತ್ತಂತೆ. ಇನ್ನೂ 5 ಅಡಿ ಬಾವಿಯ ಆಳವನ್ನ ತೆಗೆಸು, ಸಿಹಿ ನೀರು ನಿನಗೆ ಸಿಗುತ್ತದೆ ಅಂತ ಹೇಳಿ ಅವರಿಗೆ ಭಾಸವಾಯಿತು. ಹಾಗೆ ಅವರು ಮನಸ್ಸಲ್ಲಿ ಆಲೋಚನೆ ಮಾಡ್ತಾ ಇದ್ದ ಹಾಗೆ
ಮನೆಯ ಕಾಂಟ್ರಾಕ್ಟರ್ ವೈದ್ಯರಿಗೆ ಮಣ್ಣು ತೆಗೆಸಿ ಇನ್ನೊಂದು 4 ಅಡಿ ಆಳ ಅಗೆಸಲು ಸಲಹೆ ಮಾಡಿದರು. ಗೋವಿಂದರಾವ್ ಬಾಬಾರವರ ಪಾದಗಳಿಗೆ ಶರಣಾಗಿ ಈ ವಿಚಾರವನ್ನು ಅವರ ಪಾದಗಳಲ್ಲಿ ಒಪ್ಪಿಸಿ, ಇದೆಲ್ಲ ನಿಮ್ಮ ಇಚ್ಛೆಯಂತೆಯೇ ಆಗಿದೆ ಬಾಬಾ ಎಂದು ಅವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು 4 ಅಡಿ ಆಳದಷ್ಟು ಬಾವಿಯ ಒಂದು ಕಡೆಯಿಂದ ಅಗೆದ ಬಳಿಕ ಬಾವಿಯಿಂದ ಸಿಹಿ ನೀರು ಬಂದಿತು. ಬೇಸಿಗೆಯಲ್ಲಿ ಸಹ ಬೇರೆ ಬಾವಿಗಳು ಬತ್ತಿದರು ವೈದ್ಯರ ಮನೆ ಬಾವಿಯಲ್ಲಿ ಸುಮಾರು 7-8 ಅಡಿ ಸಿಹಿ ನೀರು ಇರುತ್ತಿತ್ತು. ಗೋವಿಂದರಾವ್ ಮುಂದೆ ಬಾಬಾರವರ ಪರಮ ಭಕ್ತರಾದರು ಅಂತ ಹೇಳಬೇಕೇನಿಲ್ಲ ಸ್ನೇಹಿತರೆ.
ಇವೆಲ್ಲವೂ ಒಂದು ಕಥೆ ಅಲ್ಲ ಸ್ನೇಹಿತರೆ, ಸತ್ಯವಾದ ಘಟನೆಗಳು. ಅವರವರ ಜೀವನದಲ್ಲಾದ ಸತ್ಯ ಘಟನೆಗಳನ್ನ ಅವರು ಈ ಪುಸ್ತಕದಲ್ಲಿ ಹೊರಹೊಮ್ಮಿಸಿದ್ದಾರೆ ಸ್ನೇಹಿತರೆ. ನಾವು ಕೂಡ ನಮ್ಮ ಜೀವನದಲ್ಲಿ ಬಾಬಾರವರನ್ನ ಪೂಜಿಸಲು ನಿಂತ ಮೇಲೆ, ಅವರನ್ನ ನಂಬಿದ ನಂತರ ನಮ್ಮ ಜೀವನದಲ್ಲೂ ಎಂತೆಂಥವೂ ಪವಾಡಗಳನ್ನ ಬಾಬಾ ನಡೆಸಿದ್ದಾರೆ ಸ್ನೇಹಿತರೆ. ಬಾಬಾರವರು ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ಖಂಡಿತ ನಂಬಿದವರ ಪಾಲಿಗೆ ಕಾಮಧೇನು ಅವರು. ಎಂದಿಗೂ ತನ್ನನ್ನು ನಂಬಿದ ಭಕ್ತರನ್ನ ಅವರು ಕೈ ಬಿಡೋದಿಲ್ಲ. ಆ ದೃಢವಾದ ನಂಬಿಕೆ, ಅಚಲವಾದ ವಿಶ್ವಾಸ ನಮ್ಮಲ್ಲಿರಬೇಕು. ಅನವರತ ಅವರ ನಾಮಸ್ಮರಣೆ ನಾವು ಮಾಡ್ತಾ ಇದ್ರೆ, ಅವರ ಚಿಂತನೆಯಲ್ಲಿ ನಾವು ಮುಳುಗಿದ್ರೆ,
ನಮ್ಮ ಚಿಂತೆಯ ಸಂಪೂರ್ಣ ಭಾರವನ್ನ ಅವರು ಭರಿಸ್ತಾರೆ ಸ್ನೇಹಿತರೆ.
ಭವಿಷ್ಯವನ್ನ ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ಅವರು ನಮಗೆ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನಮ್ಮಿಂದ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನ ಮಾಡಿಸ್ತಾರೆ. ಹಾಗೆ ನಮ್ಮಿಂದ ಪ್ರಾಮಾಣಿಕವಾಗಿ ಬದುಕಲಿಕ್ಕೆ ಒಂದು ದಾರಿಯನ್ನು ಬದಲಾಯಿಸ್ತಾರೆ. ಹಾಗಾಗಿ ನಾವೆಲ್ಲರೂ ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ಅವರು ಎಂದಿಗೂ ಕೈ ಬಿಡೋದಿಲ್ಲ. ಒಮ್ಮೆ ದೃಢವಾದ ವಿಶ್ವಾಸ ಬಿಟ್ಟು ಅವರಲ್ಲಿ ಶರಣಾಗ್ರಿ. ಕರ್ಮಕ್ಕನುಸಾರವಾಗಿ, ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಈ ವರ್ತಮಾನದಲ್ಲಿ ಅನೇಕ ಸಮಸ್ಯೆಗಳು, ದುಃಖಗಳು ನಮ್ಮನ್ನ ಕಾಡ್ತವೆ, ಇಲ್ಲ ಅಂತಲ್ಲ. ಅವೆಲ್ಲವನ್ನ ಬಾಬಾರವರ ಪಾದಗಳಿಗೆ ಶರಣಾಗಿಸ್ಬೇಕು. ನಾವು ಕೂಡ ಶರಣಾಗಬೇಕು, ಪಶ್ಚಾತ್ತಾಪ ಪಡಬೇಕು. ನಾವು ಹಿಂದೆ ಮಾಡಿದ ತಪ್ಪುಗಳನ್ನ ಕ್ಷಮಿಸೂ ತಂದೆ ಅಂತ ಹೇಳಿ ದಯನೀಯವಾಗಿ ನಾವು ಬೇಡಿಕೊಳ್ಳುವುದರ ಮೂಲಕ ಒಳ್ಳೆಯ ಉದ್ದೇಶಗಳನ್ನ ಹೊಂದಿದ ಕೆಲಸಗಳನ್ನ ಸಹ ನಾವು ಪ್ರಾಮಾಣಿಕವಾಗಿ ಮಾಡಬೇಕು ಸ್ನೇಹಿತರೆ. ಬಾಬಾರವರಲ್ಲಿ ಬೇಡುವಾಗ ಒಂದು ಆಲೋಚನೆ, ತದನಂತರ ಮತ್ತೊಂದು ಆಲೋಚನೆ, ಇದೇ ರೀತಿಯ ಚಂಚಲತೆಗೆ ಬಲಿಯಾದರೆ ನಾವು ಏನನ್ನೂ ಪಡೆಯಲು ಇಲ್ಲಿ ಸಾಧ್ಯವಾಗುವುದಿಲ್ಲ. ಯಾವಾಗಲೂ ನಮ್ಮ ಮನಸ್ಥಿತಿ ಒಂದೇ ಸ್ಥೀಮಿತದಲ್ಲಿ ತೂಗಬೇಕು. ಆ ರೀತಿಯ ದೃಢ ವಿಶ್ವಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ಇದಕ್ಕೋಸ್ಕರ ನಾವು ಮಾಡಬೇಕಾದ ಶ್ರಮ ಗುರುವಿನ ಧ್ಯಾನ. ಆ ಧ್ಯಾನವೇ ನಮ್ಮ ಮನಸ್ಸನ್ನ ಚಂಚಲಗೊಳ್ಳಿಕ್ಕೆ ಬಿಡೋದಿಲ್ಲ ಸ್ನೇಹಿತರೆ. ನಾವು ಎಷ್ಟು ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ತಾ ಹೋಗ್ತೀವೋ ಅಷ್ಟೇ ನಮ್ಮ ಜೀವನ ಸಮೃದ್ಧವಾಗ್ತಾ ಹೋಗುತ್ತೆ, ನಮ್ಮ ಭವಿಷ್ಯ ಉಜ್ವಲವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ, ಈ ಕತೆ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಜೀವನದಲ್ಲಿ ಬರುವ ಎಲ್ಲ ದುಃಖ ಸಮಸ್ಯೆಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಖಂಡಿತ ಅವು ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮಗೆ ಮರಳಿ ಸಿಕ್ಕಿರ್ತವೆ. ಅವುಗಳನ್ನು ನಾವು ಎದುರಿಸಬೇಕು. ನಾವು ಇನ್ನೆಂದಿಗೂ ಜೀವನದಲ್ಲಿ ತಪ್ಪು ಹೆಜ್ಜೆಯನ್ನು ಇಡೋದಿಲ್ಲ ಅಂತೇಳಿ ಬಾಬಾರವರ ಪಾದಗಳಲ್ಲಿ ನಮ್ಮನ್ನು ನಾವು ಶರಣಾಗಿಸ್ಬೇಕು. ಅದೇ ರೀತಿ ನಾವು ಜೀವನದಲ್ಲಿ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮಗಳನ್ನು ಮಾಡ್ತಾ ಹೋದ್ರೆ ಖಂಡಿತ ನಮ್ಮ ಜೊತೆ ಬಾಬಾರವರು ಸದಾ ಇರ್ತಾರೆ ಸ್ನೇಹಿತರೆ. ನಾವು ಬಾಬಾ ಅಂತ ಹೇಳಿ ಕೂಗಿದ ತಕ್ಷಣ ನಮಗಾಗಿ ನಾನಿದ್ದೇನೆ ಮಗು ನಿನ್ನ ಜೊತೆ ಅನ್ನುವ ಕೂಗು ನಮಗೆ ಕೇಳಿಸೇ ಕೇಳಿಸುತ್ತೆ ಸ್ನೇಹಿತರೆ. ಆ ರೀತಿ ಅನುಭವ, ಅನುಭೂತಿ ನಮ್ಮ ಜೀವನದಲ್ಲಿ ನಮಗಾಗಬೇಕು ಅಂದ್ರೆ ಆ ಗುರುವಿನಲ್ಲಿ ಅಷ್ಟೇ ದೃಢವಾದ ವಿಶ್ವಾಸ ನಮ್ಗಿರ್ಬೇಕಲ್ವಾ? ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.